ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kote farmers YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ತುಂಬ ಕಡಿಮೆ ಬಜೆಟ್ಗೆ ಎರಡು ಹಸುವನ್ನು ಮಾರಾಟಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ. ಒಂದು ಹಸು ಬಂದು ಜೆರ್ಸಿ, ಇನ್ನೊಂದು ಹಸು ಹೆಚ್ ಎಫ್. ಹೆಚ್ ಎಫ್ ಹಸುನು ಕೂಡ ಕರು ಹಾಕೈತೆ, ತುಂಬ ಚೆನ್ನಾಗೈತೆ. ಆಲ್ಮೋಸ್ಟು ಇದೇ ವಿಡಿಯೋದಲ್ಲಿ ಎಷ್ಟು ಲೀಟ್ರ್ ಹಾಲು ಕೊಡ್ತೈತೆ, ಎಷ್ಟಲ್ಲು, ಎಷ್ಟನೇ ಸೋಲು, ಮತ್ತು ಸಿಟಿ ಹಸುನ ಇಲ್ಲ ಹಳ್ಳಿ ಕಡೆ ಹಸುನ ಯಾವ ಥರ ಮೇಯ್ತೈತೆ, ಮತ್ತು ಏನೆಲ್ಲ ಕೈ ತಿಂಡಿಗಳನ್ನ ಕೊಟ್ಟಿದ್ದಾರೆ, ಯಾವ ಥರ ಮೇವನ್ನ ಕೊಟ್ಟಿದ್ದಾರೆ ಎಲ್ಲನೂ ಕೂಡ ಆದಷ್ಟು ಇದೇ ವಿಡಿಯೋದಲ್ಲಿ ಪ್ರೂಫ್ ಸಮೇತನೇ ತೋರಿಸಿದ್ದೀನಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಒಂದೊಂದು ನಿಮಿಷನೂ ಕೂಡ ತುಂಬ ಇಂಪಾರ್ಟೆಂಟು. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಈಗ ಕಡಿಮೆ ಬಜೆಟ್ಗೆ ಎರಡು ಹಸುವನ್ನು ತಗೊಂಡು ಬಂದಿದ್ದೀನಿ. ಅದನ್ನು ಏನು ಬಜೆಟ್ ಅಂತ ಎಲ್ಲನೂ ಕೂಡ ಆದಷ್ಟು ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದೇ ಹೆಚ್ ಎಫ್ ಹಸು ಮಾರಾಟಕ್ಕಿರೋದು. ಒಳ್ಳೆ ಟಾಪ್ ಬ್ರೀಡ್ ಹಸು, ತುಂಬ ಚೆನ್ನಾಗೈತೆ. ಪ್ಯೂರ್ ಹೆಚ್ ಎಫ್ ನೋಡ್ಕೊಳ್ಳಿ, ಯಾವ ಥರ ಪ್ಯಾಚಸ್ಗಳೈತೆ ಅಂತ, ಹಣೆ ಮೇಲೆ ಯಾವ ಥರ ಸ್ಟಾರ್ ಐತೆ ಅಂತ ನೀವೇ ಕಣ್ಮುಂದೆನೇ ನೋಡ್ಕೊಳ್ಳಿ. ಮತ್ತು ಪಕ್ಕ ಹಳ್ಳಿ ಹಸು, ಕೊಂಬುಗಳಿಗೆ ಬಣ್ಣ ಹೊಡೆದಿರೋದು ನೋಡಿ ನೀವು, ಅದನ್ನು ನೋಡಿದ್ರೇ ಗೊತ್ತಾಗುತ್ತೆ ಪಕ್ಕ ಇದು ಹಳ್ಳಿ ಹಸು ಅಂತ. ಮತ್ತು ಸಾಕಾಣಿಕೆ ಕೊಂಬು ನೋಡಿದ್ರೂ ಗೊತ್ತಾಗ್ತೈತೆ ಇದು ಪಕ್ಕ ಹಳ್ಳಿ ಹಸು ಅಂತ. ಮತ್ತು ಶೆಡ್ ನೋಡಿದ್ರೂ ಗೊತ್ತಾಗ್ತೈತೆ ನಿಮಗೆ ಇದು ಪಕ್ಕ ಹಳ್ಳಿ ಹಸು ಅಂತ. ಆಲ್ಮೋಸ್ಟ್ ನಾನು ಪಕ್ಕ ಹಳ್ಳಿ ಹಸುಗಳನ್ನೇ ಆಯ್ಕೆ ಮಾಡ್ತೀನಿ, ಯಾಕಂದರೆ ಸಂತೆಗಳಿಂದ ಹಸುಗಳನ್ನ ತಗೊಂಡು ಬಂದು ನಾನೇ ಮೋಸ ಹೋಗಿದ್ದೀನಿ. ಅದರಿಂದ ಸಂತೆಗಳ ಸವಾಸನೇ ಬೇಡ ಅಂದ್ಬಿಟ್ಟು ಹಳ್ಳಿ ಕಡೆ ಲೇಟ್ ಆದ್ರೂ ಪರವಾಗಿಲ್ಲ ಹುಡುಕಿ ಹುಡುಕಿ ತಗೊಂಡು ಬರ್ತಾಯಿದ್ದೀನಿ. ನೋಡಿ, ಹಸು ಮಾತ್ರ ಒಳ್ಳೆ ಸೈಜು ತೂಕ ಐತೆ, ತುಂಬ ಚೆನ್ನಾಗೈತೆ. ನೋಡ್ಕೊಳ್ಳಿ ಯಾವ ಥರ ಸೈಜ್ ಐತೆ ಅಂತ. ಒಳ್ಳೆ ಇನ್ನೂ ಹತ್ತು ದಿನ ಸಮಯ ಐತೆ ಇದಕ್ಕೆ ಕರು ಹಾಕೋಕ್ಕೆ. ಒಳ್ಳೆ ಬಾಟಮ್ ಮಾಡುತ್ತೆ, ಈಗಲೇ ಸುಮಾರು ಬಾಟಮ್ ಮಾಡೈತೆ, ಇನ್ನೂ ಬಾಟಮ್ ಮಾಡುತ್ತೆ. ನೋಡ್ಕೊಳ್ಳಿ ಎಷ್ಟು ಲೂಸ್ ಐತೆ ಅಂತ. ಎರಡು ತೊಟ್ಟನು ಕೂಡ ಸಮ ಇವೆ ನೋಡ್ಕೊಳ್ಳಿ, ಒಳ್ಳೆ ಲೂಸ್ ಐತೆ, ಒಳ್ಳೆ ಬಾಟಮ್ ಮಾಡುತ್ತೆ. ಮತ್ತು ಒಳ್ಳೆ ಬಟ್ಲು ಕೆಚ್ಚಲು, ತೂಗಾಡೋ ಕೆಚ್ಚಲಿಲ್ಲ, ಒಳ್ಳೆ ಬಟ್ಲು ಕೆಚ್ಚಲು, ಮಂಡಿಕ್ಕಿಂತ ಮೇಲ್ಗಡೆನೇ ಐತೆ. ಮತ್ತು ನರಗಳು ನೋಡ್ಕೊಳ್ಳಿ ಯಾವ ಥರ ಇವೆ ನರಗಳು ಅಂತ. ನೀವು ಕೆಲವೊಂದು ಹಸುಗಳಲ್ಲಿ ನೋಡಿರ್ತೀರ, ಬ್ಲ್ಯಾಕ್ ತೊಟ್ಗಳು ಇಲ್ಲ ವೈಟ್ ತೊಟ್ಗಳು, ಮತ್ತು ಪಿಂಕ್ ತೊಟ್ಗಳು ಬರೋದು ತುಂಬ ರೇರು. ಪಿಂಕ್ ತೊಟ್ಟಿರೋ ಹಸುಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಹಾಲು ಬೀಳೇ ಬೀಳುತ್ತೆ ಅಂತ ಪಿಂಕ್ ತೊಟ್ಗಳಲ್ಲಿ. ಮತ್ತು ನಾಲ್ಕು ತೊಟ್ಟನು ಕೂಡ ನೋಡ್ಕೊಳ್ಳಿ ಸಮ ಇವೆ. ಕೆಚ್ಚಲ ಮೇಲೆ ಯಾವ ಥರ ನರಗಳು ಕಾಣಿಸ್ತಾ ಇವೆ ನೋಡ್ಕೊಳ್ಳಿ. ಹಾಲಿನ ರೀ ಹಾವಿನ ರೀತಿಯಲ್ಲಿ ಯಾವ ಥರ ನರ ಕಾಣಿಸ್ತೈತೆ ನೀವೇ ನೋಡ್ಕೊಳ್ಳಿ. ತುಂಬ ಚೆನ್ನಾಗೈತೆ, ಹಂಡ್ರೆಡ್ ಪರ್ಸೆಂಟ್ ಹಾಲು ಬೀಳೇ ಬೀಳುತ್ತೆ. ಪಿಂಕ್ ತೊಟ್ಟು, ಒಳ್ಳೆ ಬಟ್ಲು ಕೆಚ್ಚಲು, ತುಂಬ ಚೆನ್ನಾಗೈತೆ. ಈ ಥರ ಇರಬೇಕು ಹಸುಗಳದ್ದು ಕೆಚ್ಚಲು, ನರಗಳು, ತೊಟ್ಗಳು. ಈ ಥರ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಹಾಲು ಬೀಳೇ ಬೀಳುತ್ತೆ ಅಂತ. ಒಳ್ಳೆ ತೂಕ ಸೈಜ್ನೂ ಐತೆ ಹಸು, ತುಂಬ ಚೆನ್ನಾಗೈತೆ ಹಸು. ಹೈಟ್ ಬಂದು ನನ್ನ ಪ್ರಕಾರ ಒಂದು ನಾಲ್ಕೂವರೆ ಅಡಿ ಹೈಟ್ ಐತೆ ಹೈಟು. ಲೆಂತ್ ಬಂದು ಆರೂವರೆ ಅಡಿ ಲೆಂತ್ ಐತೆ, ತುಂಬ ಚೆನ್ನಾಗೈತೆ ನೋಡ್ಕೊಳ್ಳಿ. ಲೆಂತು ಆರೂವರೆ ಅಡಿ ಲೆಂತ್ ಐತೆ, ಹೈಟು ನಾಲ್ಕೂವರೆ ಅಡಿ ಹೈಟ್ ಐತೆ.
ಮೇವು ಇದೇ ಮೇವು ಕೊಡೋದು ನೋಡ್ಕೊಳ್ಳಿ. ಜೋಳದ ಕಡ್ಡಿ, ಸೀಮೆ ಹುಲ್ಲು, ನೇಪ್ಯಾರು ಅದೆಲ್ಲನೂ ಕೂಡ ಮಿಕ್ಸ್ ಮಾಡಿಬಿಟ್ಟು ಕಡ್ಡಿ ಹಾಕ್ತಾರೆ. ಪಕ್ಕ ಹಳ್ಳಿ ಹಸು ನೋಡ್ಕೊಳ್ಳಿ. ಜಮೀನು ಕೂಡ ನೀವು ನೋಡ್ಕೊಳ್ಳಿ. ಈ ಥರ ಹಳ್ಳಿ ಕಡೆ ಇರೋ ಹಸುನ ನಾನು ಆಯ್ಕೆ ಮಾಡಿ ತಗೊಂಡು ಬರೋದು. ತುಂಬ ಚೆನ್ನಾಗೈತೆ ನೋಡಿ, ಪಕ್ಕ ಹಳ್ಳಿ ಹಸುನೇ, ಒಳ್ಳೆ ಮೇವು ತಿನ್ನಿಸ್ತಾ ಇದ್ದಾರೆ. ಸೀಮೆ ಹುಲ್ಲು, ಜೋಳದ ಕಡೆ ಅದೇ ಅಭ್ಯಾಸ ಇರೋದು ನೋಡ್ಕೊಳ್ಳಿ. ಯಾರಿಗಾದ್ರೂ ಬೇಕಿದ್ದರೆ ಕಾಲ್ ಮಾಡಿ. ಇದ್ರದ್ದು ಡೀಟೇಲ್ಸ್ ಬಂದ್ಬಿಟ್ಟು ಕರು ಹಾಕೋಕ್ಕೆ ಇನ್ನೂ ಹತ್ತು ದಿನ ಐತೆ. ಕರು ಹಾಕೋಕ್ಕೆ ಆರಲ್ಲಿಂದ ಕಡೆಗೆ ಬಿದ್ದೈತೆ. ಎರಡನೇ ಸೋಲು ಕರು ಹಾಕಿದ್ರೆ ಎರಡನೇ ಸೋಲು, ಹೆಣ್ಣು ಕರು ಹಾಕತ್ತೋ ಗಂಡು ಕರು ಹಾಕತ್ತೋ ಗೊತ್ತಿಲ್ಲ, ಎರಡನೇ ಸೋಲು. ತುಂಬ ಚೆನ್ನಾಗೈತೆ. ರೈತರ ಕೈದಲ್ಲೇ ಈ ಹಸು ಐತೆ. ಅವ್ರು ಬಂದ್ಬಿಟ್ಟು ಫೈನಲ್ ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ, ಇಲ್ಲಾಂದರೆ ಕಮೆಂಟ್ ಮಾಡಿ. ಒನ್ ಟೈಮ್ಗೆ ನನ್ನ ಪ್ರಕಾರ ಒಂದು ಒಂಬತ್ತು ಲೀಟ್ರ್ ಗಟ್ಟಿ ಇಟ್ಕೊಳ್ಳಿ. ಒಂಬತ್ತು ಲೀಟ್ರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕರಿಬೋದು. ರೈತರ ಕೈದಲ್ಲೇ ಇರೋದು. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ. ಫೈನಲ್ ಬೆಲೆ ಅವರು ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಯಾರಿಗಾದ್ರೂ ಬೇಕಿದ್ದರೆ ಕಾಲ್ ಮಾಡಿ. ಬನ್ನಿ, ಈಗ ನಿಮಗೆ ಜರ್ಸಿ ಹಸುನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದೇ ಜರ್ಸಿ ಹಸು ತುಂಬ ಕಡಿಮೆ ಬೆಲೆಗೈತೆ. ಒಳ್ಳೆ ಜರ್ಸಿ ಗರುಡ ಮುಖ ತುಂಬ ಚೆನ್ನಾಗೈತೆ. ಒಳ್ಳೆ ನಾಲ್ಕು ತೊಟ್ಟನು ಕೂಡ ಸಮ ಇವೆ. ಒಳ್ಳೆ ಬಟ್ಲ್ ಕೆಚ್ಚಲು, ಮಂಡಿಕ್ಕಿಂತ ಮೇಲ್ಗಡೆನೇ ಐತೆ. ಒಳ್ಳೆ ಬಟ್ಲ್ ಕೆಚ್ಚಲು, ಒಳ್ಳೆ ಸೈಜು ತೂಕ ಐತೆ ನೋಡ್ಕೊಳ್ಳಿ. ಕೆಚ್ಚಲು ಯಾವ ಥರ ಶಿಸ್ತಾಗಿ ಕಾಣಿಸ್ತೈತೆ. ಒಳ್ಳೆ ಬಟ್ಲ್ ಕೆಚ್ಚಲು, ಗರುಡ ಮುಖ ತುಂಬ ಚೆನ್ನಾಗೈತೆ. ಒಳ್ಳೆ ಹಳ್ಳಿ ಕಡೆ ಇರೋ ಹಸು ತುಂಬ ಚೆನ್ನಾಗೈತೆ. ಒಳ್ಳೆ ಕಡಿಮೆ ಬಜೆಟ್ಗೂ ಕೂಡ ಐತೆ. ಈಗ ಹಸು ಕರುನು ಕೂಡ ಹಾಕೈತೆ. ಬನ್ನಿ, ಈಗ ನಿಮಗೆ ಹಾಲು ಕರೆಯೋದನ್ನು ಕೂಡ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ, ಎಸ್ ಎನ್ ಎ ಫ್ಯಾಟ್ನು ಕೂಡ ಯಾವ ಥರ ಐತೆ ಅಂತ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಹಾಲು ಕರೆಯೋದಂತೂ ಸ್ಟಾರ್ಟ್ ಮಾಡಿದರೆ ಬಕೆಟ್ ಎಲ್ಲ ಉಲ್ಟಾ ಮಾಡಿ ತೋರಿಸಿದ್ರೆ ಕಣ್ಮುಂದೆನೇ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ, ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಹಸುದು ವಿಡಿಯೋ ನಾನು ಫಸ್ಟ್ನು ಕೂಡ ಹಾಕಿದ್ದೆ. ಒಂದು ನಾಲ್ಕು ದಿನ ಹಿಂದ್ಗಡೆನೂ ಕೂಡ ಈ ಹಸುದು ವಿಡಿಯೋನ ನಾನು ಹಾಕಿದ್ದೆ. ಇವರು ರೈತರು ಬಂದ್ಬಿಟ್ಟು ನನಗೆ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಫೈನಲ್ಲು, ಅದಕ್ಕಿಂತ ಕಮ್ಮಿ ಕೊಡಲ್ಲ ಅಂತ ಹೇಳಿದ್ರು. ಆ ಟೈಮಲ್ಲಿ ಇವರು ತಂಬಾಕು ಬೆಳೆಸೋರು, ತಂಬಾಕು ಹಾಕಿದ್ದಾರೆ. ಈಗ ಅವ್ರಿಗೆ ದುಡ್ಡಿನ ಅವಶ್ಯಕತೆ ಐತೆ, ಅದಕ್ಕೆ ಈ ಹಸುನ ಮಾರಾಟ ಮಾಡ್ತಾರೋ ಉದ್ದೇಶನೇ ಅದು. ಈ ಹಸು ಈಗ ಅವರು ಆ ಟೈಮಲ್ಲಿ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಹೇಳಿದ್ರು. ಈಗ ಅದಕ್ಕಿಂತನೂ ಕಮ್ಮಿ ಬೆಲೆಗೆ ಕೊಡೋಕ್ಕೆ ರೆಡಿ ಇದ್ದಾರೆ ಈಗ. ಮತ್ತು ಹಾಲು ಕೂಡ ಒಳ್ಳೆ ಕ್ವಾಲಿಟಿದಲ್ಲೇ ಹಾಲು ಬೀಳ್ತೈತೆ, ತುಂಬ ಚೆನ್ನಾಗೈತೆ ಹಸು ಮಾತ್ರ. ಒಳ್ಳೆ ಪಕ್ಕ ರೈತರ ಹತ್ರ ಇರೋ ಹಸು. ನೀವೇ ಕಣ್ಮುಂದೆ ರೋಡು, ಶೆಡ್ಡು, ಕಂಬಗಳು, ವಾತಾವರಣ ಎಲ್ಲ ನೋಡಿದ್ರೆ ಪಕ್ಕ ಇದು ಹಳ್ಳಿ ಹಸುನೇ ಅಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಒಳ್ಳೆ ಸೈಜು ತೂಕ ತುಂಬ ಚೆನ್ನಾಗೈತೆ ನೋಡಿ. ಆ ಹಸು ನಿಂತಿರೋ ಪೊಸಿಷನ್ ನೋಡಿದ್ರೆ ನಿಮಗೆ ಕುದುರೆ ಥರ ನಿತ್ತಂಗೆ ಕಾಣಿಸ್ತೈತೆ. ಆ ಹಸುದು ಸೈಜ್ ಹೇಳ್ಬೇಕಾದ್ರೆ ಈ ಹಸುನು ಬಂದು ನನ್ನ ಪ್ರಕಾರ ಒಂದು ಆರೂವರೆ ಅಡಿ ಲೆಂತ್ ಐತೆ, ಹೈಟು ನಾಲ್ಕೂವರೆ ಅಡಿ ಹೈಟ್ ಐತೆ, ತುಂಬ ಚೆನ್ನಾಗೈತೆ. ಇದು ಕರುನು ಕೂಡ ಹಾಕೈತೆ, ಹೆಣ್ಣು ಕರು ಹಾಕೈತೆ, ಒಳ್ಳೆ ಬ್ರೀಡ್ ಹೆಣ್ಣು ಕರುನೇ ಹಾಕೈತೆ. ಸೇಮ್ ಇದ್ರ ತಾಯಿ ಥರನೇ ಹೆಚ್ ಎಫ್ ಗರುಡ ಕ್ರಾಸ್ ಐತೆ, ತುಂಬ ಚೆನ್ನಾಗೈತೆ. ಮತ್ತು ಆದಷ್ಟು ಒಳ್ಳೆ ಹಾಲಿನ ಕ್ವಾಲಿಟಿನೇ ಬೀಳ್ತೈತೆ.
ಯಾರಿಗಾದ್ರೂ ಎಚ್ ಎಸ್ ಎನ್ ಎಫ್ ಫ್ಯಾಟ್ಗೋಸ್ಕರ ಬೇಕು ಅಂದರೆ ಜರ್ಸಿ ಹಸುಗಳನ್ನ ತಗೊಳ್ಳಿ. ಫ್ಯಾಟು ಜರ್ಸಿ ಹಸುಗಳದ್ದು ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಈ ಗರುಡ ಹಸುಗಳದ್ದು ಹಾಲು ಒಳ್ಳೆ ಫ್ಯಾಟ್ನೇ ಬರುತ್ತೆ. ಯಾರಿಗಾದ್ರೂ ಫ್ಯಾಟ್ಗೋಸ್ಕರ ಬೇಕು ಅಂದರೆ ಈ ಹಸುನ ತಗೊಳ್ಳಿ. ಮತ್ತು ಕೆಲವೊಬ್ಬರಿಗೆ ಬಡವ್ರಿಗೆ ಬೇಕು ಅಂದ್ರೂ ತಗೊಳ್ಳಿ. ಒಳ್ಳೆ ಇದು ಜಮೀನುಗಳಲ್ಲಿ ಬುಟ್ಟಿ ಮೇಯಿಸೋದು. ಮತ್ತು ಇದಕ್ಕೆ ಬಂದು ಅರ್ಧ ಕೆ ಜಿ ಫೀಡ್ಸ್ ಕೊಡ್ತಾರೆ ಅಷ್ಟೇ. ಜಮೀನುಗಳಲ್ಲಿ ಬುಟ್ಟಿ ಮೇಯಿಸ್ತಾರದು. ನೋಡಿ ಫ್ರೆಂಡ್ಸ್, ಇದ್ರದ್ದು ಡೀಟೇಲ್ಸ್ ಈಗ ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದು ನಾಲ್ಕಲ್ ಪಡ್ಡೆ, ನಾಲ್ಕಲ್ ಪಡ್ಡೆ ಕರು ಹಾಕಿ ಎರಡು ತಿಂಗಳಾಗೈತೆ. ಕರು ಹೆಣ್ ಕರು ಹಾಕೈತೆ, ಇದ್ರ ಥರನೇ ಐತೆ ಸೇಮ್ ಗರುಡ ಕ್ರಾಸು. ಕರುನು ಕೂಡ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ, ನೋಡ್ಕೊಳ್ಳಿ. ಒಳ್ಳೆ ಫ್ಯಾಟ್ ಬರುತ್ತೆ, ಒಳ್ಳೆ ಎಸ್ ಎನ್ ಎಫ್ನು ಕೂಡ ಬರುತ್ತೆ. ಆಲ್ಮೋಸ್ಟ್ ಇದಕ್ಕೆ ಕೊಡ್ತಾ ಇರೋದು ಫೀಡ್ಸ್ ಬಂದು ಅರ್ಧ ಕೆ ಜಿ, ಮತ್ತು ಜಮೀನುಗಳಲ್ಲಿ ಬುಟ್ಟಿ ಮೇಯಿಸ್ತಾರದು. ಕರು ಹಾಕಿದ್ದ ನಂತರ ಒಂದೊಂದು ಟೈಮ್ಗೆ ಆರೂವರೆ ಲೀಟ್ರ್ ಏಳು ಲೀಟ್ರ್ ಗಂಟ ಹಾಲು ಕೊಟ್ಟೈತೆ. ಈಗ ಕರು ಹಾಕಿ ಎರಡು ತಿಂಗಳು ಆಗೈತೆ, ಅದರಿಂದ ಪ್ರೆಸೆಂಟ್ ಒಂದು ಟೈಮ್ಗೆ ಐದು ಲೀಟ್ರ್ ಹಾಲು ಬೀಳ್ತೈತೆ. ಕೊನೆ ತನಕ ನೀವೇ ನೋಡ್ಕೊಳ್ಳಿ ಎಷ್ಟು ಲೀಟ್ರ್ ಹಾಲು ಬಿದ್ದೈತೆ ಅಂತ. ಐದು ಲೀಟ್ರ್ ಹಾಲು ಬೀಳ್ತೈತೆ. ತುಂಬ ಚೆನ್ನಾಗೈತೆ, ಒಳ್ಳೆ ಸೈಜು ತೂಕ ಐತೆ. ಸೈಲೇಜ್ ಗೀಲೇಜ್ ಹಾಕಿ ನೀವು ಹಾಲು ಕರಿತೀನಿ ಅಂದರೆ ಒಂದು ಟೈಮ್ಗೆ ಏಳು ಲೀಟ್ರ್ ಹಾಲು ಕರಿಬೋದು. ಸೈಲೇಜ್ ಹಾಕಿ ನೀವು ಹಾಲು ಕರಿತೀನಿ ಅಂದರೆ ಫೀಡ್ಸ್ನು ಒಂದು ಸ್ವಲ್ಪ ಕೈ ತಿಂಡಿ ಪ್ರಮಾಣನೂ ಕೂಡ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ರೆ ಒಂದು ಆರು ಗಂಟೆ ನೀವು ರೀಚ್ ಮಾಡ್ಕೋಬೋದು. ನಾಲ್ಕಲ್ಲಿ ಪಡ್ಡೆ ಫ್ರೆಂಡ್ಸ್, ನಾಲ್ಕಲ್ಲಿ ಪಡ್ಡೆ ಈ ರೇಟ್ಗೆ ಸಿಗೋದೇ ಇಲ್ಲ. ನಾಲ್ಕಲ್ಲಿ ಪಡ್ಡೆ ಒಳ್ಳೆ ಫ್ಯಾಟು ಹಂಡ್ರೆಡ್ ಪರ್ಸೆಂಟ್ ಬರಲೇ ಬರುತ್ತೆ. ಮತ್ತು ಪ್ಲಸ್ ಹೆಣ್ಕರುನು ಹಾಕೈತೆ, ಎರಡು ತಿಂಗಳು ಐತೆ ಹೆಣ್ಕರುಗೆ, ಪ್ಲಸ್ ಹೆಣ್ಕರುನು ಕೂಡ ಐತೆ. ತುಂಬ ಚೆನ್ನಾಗೈತೆ. ನಾಲ್ಕಲ್ಲಿ ಪಡ್ಡೆ, ಕರು ಹಾಕಿ ಎರಡು ತಿಂಗಳಾಗೈತೆ, ಒಂದು ಟೈಮ್ಗೆ ಐದು ಲೀಟ್ರ್ ಹಾಲು ಬೀಳ್ತೈತೆ. ನೀವೇ ಕಣ್ಮುಂದೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗೈತೆ. ಒಳ್ಳೆ ರೈತರ ಕೈದಲ್ಲಿರೋದು. ಆಲ್ಮೋಸ್ಟ್ ಅವರು ಸ್ಟಾರ್ಟಿಂಗಲ್ಲಿ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಬೆಲೆ ಹೇಳಿದ್ರು. ಈಗ ನಲ್ವತ್ತು ಸಾವಿರ ರೂಪಾಯಿ ಎಲ್ಲ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಎಲ್ಲ ಬಿಟ್ಬಿಟ್ಟು ಫೈನಲ್ ಅವರು ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಬಂದು ನಿಂತಿದ್ದಾರೆ. ಮೂವತ್ತೊಂಬತ್ತು ಸಾವಿರ ರೂಪಾಯಿ ಕಮ್ಮಿ ಕೊಡಲ್ಲ ಅಂತಂದರೆ ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಬಂದು ನಿಂತಿದ್ದಾರೆ. ಯಾರಿಗಾದ್ರೂ ಬೇಕಿದ್ದರೆ ತಕ್ಷಣ ಬುಕ್ ಮಾಡ್ಕೊಳ್ಳಿ, ತಗೊಂಡ್ಬಿಡಿ. ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಎಲ್ಲ ಈ ಥರ ಹಸುಗಳು ಸಿಗೋದೇ ಇಲ್ಲ. ತುಂಬ ಚೆನ್ನಾಗೈತೆ ಹಸು ಮಾತ್ರ, ಒಳ್ಳೆ ಕ್ವಾಲಿಟಿ, ಫ್ಯಾಟ್ ಎಲ್ಲ ಬರುತ್ತೆ. ಐದೈದು ಲೀಟ್ರ್ ಒಂದು ಟೈಮ್ಗೆ ಹಾಲು ಬೀಳ್ತೈತೆ. ಇನ್ನೂ ರೈಸ್ ಮಾಡ್ಕೋಬೋದು. ನಾಲ್ಕಲ್ಲಿ ಪಡ್ಡೆ ವಿತ್ ಹೆಣ್ಕರುನು ಕೂಡ ಜೊತೆದಲ್ಲೈತೆ. ಮತ್ತು ಹಾಲು ಕರ್ದಿರೋದು ಕೂಡ ಪ್ರೂಫ್ ಸಮೇತನೇ ತೋರಿಸ್ತಾ ಇದ್ದೀವಿ, ನೋಡ್ಕೊಳ್ಳಿ. ಹಾಲು ಕರಿಯೋದು ಮುಗೀತು. ಈಗ ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ ನೀವೇ ಕಣ್ಮುಂದೆನೇ ನೋಡ್ಕೊಳ್ಳಿ. ಒಂದು ಟೈಮ್ಗೆ ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ ಅಂತ. ಒಳ್ಳೆ ಫ್ಯಾಟ್ ಐತೆ, ತುಂಬ ಚೆನ್ನಾಗೈತೆ ನೋಡಿ. ಈ ಹಸು ಕೇವಲ ಮೂವತ್ತೊಂಬತ್ತು ಸಾವಿರ ರೂಪಾಯಿ, ನಲ್ವತ್ನಾಲ್ಕು ಸಾವಿರ ರೂಪಾಯಿ ಹೇಳಿದ್ರು, ಯಾರೂ ತಗೊಂಡಿಲ್ಲ. ಈಗ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಫೈನಲ್ ಮುಗಿಸ್ಬಿಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಯಾರಿಗಾದ್ರೂ ಬೇಕಿದ್ರೆ ತಗೊಳ್ಳಿ, ನೋಡ್ಕೊಳ್ಳಿ. ಆ ಬಟ್ಲು ಬಂದು ಒಂದೂವರೆ ಲೀಟ್ರದ್ದು ಬಟ್ಲು, ಒಂದೂವರೆ ಲೀಟ್ರ್ ಹತ್ತತ್ರ ಬರುತ್ತೆ ಒಂದೊಂದು ಲೀಟ್ರದ್ದು ಬಟ್ಲು ನೋಡ್ಕೊಳ್ಳಿ. ಒಂದೂವರೆ ಲೀಟ್ರ್ ಈಗ ಹಾಕಿದ್ರೆ ಹಾಲು ಒಂದೂವರೆ ಲೀಟ್ರು, ಸರಿನಾ?
ನೋಡಿ, ನಮ್ಮ ಹಳ್ಳಿ ನಮ್ಮ ಹಳ್ಳಿ ಕಡೆ ಈ ಥರನೇ ಬಳಸೋದು. ನೋಡ್ಕೊಳ್ಳಿ, ಇನ್ನೊಂದು ಬಟ್ಲು ಹಾಕ್ತಾಯಿದಾರೆ ನೋಡ್ಕೊಳ್ಳಿ. ಎರಡು ಬಟ್ಲು ಆಯಿತು. ಒಂದೂವರೆ ಒಂದೂವರೆ ಅಂದರೆ ಮೂರು ಲೀಟ್ರ್ ಆಯಿತು ನೋಡ್ಕೊಳ್ಳಿ. ಮೂರು ಲೀಟ್ರು ಹಾಲು ಹಾಕಿದ್ದಾರೆ. ಇನ್ನು ಒಂದೂವರೆ ಹಾಕ್ತಾರೆ ನೋಡ್ಕೊಳ್ಳಿ. ಒಂದೂವರೆ ಮೂರು ಬಟ್ಲು. ಈಗ ಇದು ಹಾಕಿದ್ರೆ ಮೂರು ಬಟ್ಲು ಹಾಲು ಹಾಕ್ದಂಗೆ ನೋಡ್ಕೊಳ್ಳಿ. ಮೂರು ಬಟ್ಲು ಹಾಲು ಹಾಕಿದ್ರು ಅಂದರೆ ನಾಲ್ಕೂವರೆ ಆಯಿತು. ಈಗ ಅಲ್ಲಿ ಒಂದು ಸ್ವಲ್ಪ ಉಳ್ದೈತೆ, ಒಂದು ಅರ್ಧ ಲೀಟ್ರು, ಅರ್ಧ ಲೀಟ್ರ್ಗಿಂತ ಜಾಸ್ತಿನೇ ಐತೆ, ಅರ್ಧ ಲೀಟ್ರ್ ಅಂತಲೇ ತಿಳ್ಕೊಳ್ಳಿ. ಟೋಟ್ಲು ಐದು ಲೀಟ್ರ್ ಹಾಲು ಬೀಳ್ತೈತೆ ಒನ್ ಟೈಮ್ಗೆ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ. ಇದ್ರದ್ದು ಹೆಣ್ಕರು ಇದೆ, ಯಾರಿಗೂ ಇಷ್ಟ ಐತೆ ಅವ್ರು ಅಂಥವ್ರು ಮಾತ್ರ ಕಾಲ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿನೂ ಕೂಡ ಮಾಡ್ಕೋತೀನಿ ಫ್ರೆಂಡ್ಸ್.